ಹೇಗೆ ಫೀಲ್ ಆಗುತ್ತೆ? ನೀವು ಹಗಲು ರಾತ್ರಿ ಓದಿದ್ರೂ ಕೂಡ ನಿಮ್ಮ ಆ ಗೆಳೆಯನೇ ನಿಮ್ಗಿಂತ ಜಾಸ್ತಿ ಅಂಕ ಪಡೆದಿರ್ತಾನೆ. ಆದರೆ ಆತ ನಿಮ್ಗಿಂತ ಹತ್ತು ಪಟ್ಟು ಕಡಿಮೆ ಸ್ಟಡಿ ಮಾಡಿರ್ತಾನೆ. ನೀವು ಹಗಲು ರಾತ್ರಿ ಕೂತ್ಕೊಂಡು ಪರ್ಫೆಕ್ಟ್ ನೋಟ್ಸ್ ರೆಡಿ ಮಾಡಿರ್ತೀರಾ, ಆದರೆ ನಿಮ್ಮ ಗೆಳೆಯರು ಆಚೆ ಮಜಾ ಮಾಡ್ತಾ ಇರ್ತಾರೆ. ಹೇಳ್ತಾರೆ ಹಾರ್ಡ್ ವರ್ಕ್ ಮಾಡಬೇಕು ಅಂತ. ಆದರೆ ಹಾರ್ಡ್ ವರ್ಕ್ ಜೊತೆಗೆ ಸ್ಮಾರ್ಟ್ ವರ್ಕ್ ಕೂಡ ಇಂಪಾರ್ಟೆಂಟ್ ಆಗಿರುತ್ತೆ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಎಂಟು ಇಂತಹ ಸ್ಟಡಿ ಟೆಕ್ನಿಕ್ಸ್ಗಳನ್ನ ಹೇಳ್ತೀನಿ. ಇದನ್ನ ಉಪಯೋಗ ಮಾಡಿ ನೀವು ಕೇವಲ ಮೂರು ಗಂಟೆ ಓದಿದ್ರೂ ಕೂಡ ಜಾಸ್ತಿ ಮಾರ್ಕ್ಸ್ ಪಡೆಯಬಹುದು. ಬೇರೆಯವರು ಹತ್ತು ಗಂಟೆ ಓದಿದ್ರೂ ಕೂಡ ಪಡೆಯೋದಿಲ್ಲ. ಮತ್ತೆ ಸೆವೆಂತ್ ಮೆಥಡ್ ಎಲ್ಲಕ್ಕಿಂತ ಬೆಸ್ಟ್ ಮೆಥಡ್ ಆಗಿದೆ. ಇದರಲ್ಲಿ ನೀವು ಯಾವುದೇ ಒಂದು ವಿಷಯವನ್ನು ಪ್ರಾರಂಭದಿಂದ ಎಂಡ್ ವರೆಗೆ ಎಫೆಕ್ಟಿವ್ಲಿ ನೆನಪಿನಲ್ಲಿ ಇಟ್ಟುಕೊಳ್ಳಬಹುದು, ಅದು ಕೂಡ ಅತಿ ಕಡಿಮೆ ಸಮಯದಲ್ಲಿ. ಅದಕ್ಕೆ ಈ ವಿಡಿಯೋ ಪೂರ್ತಿ ಎಂಡ್ ವರೆಗೆ ನೋಡಿ. ಉದಾಹರಣೆಗೆ ಎರಡು ಜನ ವಿದ್ಯಾರ್ಥಿಗಳು ಒಂದು ದಿನದಲ್ಲಿ ಆರು ಗಂಟೆ ಸೆಲ್ಫ್ ಸ್ಟಡಿ ಮಾಡ್ತಾ ಇದ್ರು. ಇಬ್ರು ಈಕ್ವಲ್ ಸಮಯದವರೆಗೆ ಸ್ಟಡಿ ಮಾಡ್ತಾ ಇದ್ರು. ಆದರೂ ಕೂಡ ಇವರಿಬ್ಬರ ಅಂಕಗಳಲ್ಲಿ ತುಂಬಾ ಅಂತರ ಇತ್ತು. ಸ್ಟೂಡೆಂಟ್ ಬಿ ಅಂಕ ಸ್ಟೂಡೆಂಟ್ ಎ ಅಂಕಕ್ಕಿಂತ ಜಾಸ್ತಿ ಆಗಿದ್ವು. ಏಕೆಂದ್ರೆ ಇವರಿಬ್ಬರ ಸ್ಟಡಿ ಮಾಡುವ ರೀತಿಯಲ್ಲಿ ಸ್ವಲ್ಪ ವ್ಯತ್ಯಾಸ ಇತ್ತು. ನೋಡಿ, ರಿಸರ್ಚ್ ನಿಂದ ಗೊತ್ತಾಗಿದೆ, ನಮ್ಮ ಮೈಂಡ್ ಅರ್ಧ ಗಂಟೆ ಸಲುವಾಗಿಯೇ ಹಂಡ್ರೆಡ್ ಪರ್ಸೆಂಟ್ ಎಫಿಷಿಯನ್ಸಿಯಿಂದ ಕೆಲಸ ಮಾಡುತ್ತೆ. ಆದ್ರೆ ಸ್ಟೂಡೆಂಟ್ ಎಗೆ ಈ ಮಾತು ಗೊತ್ತಿರಲಿಲ್ಲ. ಆತ ಕಂಟಿನ್ಯೂ ಆಗಿ ಆರು ಗಂಟೆ ಸ್ಟಡಿ ಮಾಡ್ತಾ ಇದ್ದ. ನೋಡಿ, ಆತ ಹೇಳಿಕೊಳ್ಳಲು ಆರು ಗಂಟೆ ಓದುತ್ತಾ ಇದ್ದ, ಆದರೆ ಎಫೆಕ್ಟಿವ್ ಸ್ಟಡಿ ಕೇವಲ ಅರ್ಧ ಗಂಟೆಯಿಂದ ಒಂದು ಗಂಟೆ ಅಷ್ಟೇ ಆಗ್ತಾ ಇತ್ತು. ಏಕೆಂದ್ರೆ ಅರ್ಧ ಗಂಟೆ ನಂತರ ಅಥವಾ ಕೆಲವೊಬ್ಬರಲ್ಲಿ ಒಂದು ಗಂಟೆ ನಂತರ ಮೈಂಡ್ ನ ಎಫಿಷಿಯನ್ಸಿ ಕೇವಲ ಟ್ವೆಂಟಿ ಟು ಥರ್ಟಿ ಪರ್ಸೆಂಟ್ ಅಷ್ಟೇ ಉಳಿದಿರುತ್ತೆ. ಅದೇ ಇನ್ನೊಂದು ಕಡೆ ಸ್ಟೂಡೆಂಟ್ ಬಿ ಈ ಸಮಸ್ಯೆಯನ್ನ ಸಾಲ್ವ್ ಮಾಡಲು ಪೊಮೊಡೋರೋ ಟೆಕ್ನಿಕ್ ಅನ್ನ ಉಪಯೋಗ ಮಾಡಿದ. ಇದರಲ್ಲಿ ಪ್ರತಿ ಅರ್ಧ ಗಂಟೆ ನಂತರ ಐದು ನಿಮಿಷದ ಚಿಕ್ಕ ಬ್ರೇಕ್ ತಗೋಬೇಕು, ಇಲ್ಲ ಕಂಟಿನ್ಯೂ ಆಗಿ ಐವತ್ತು ನಿಮಿಷ ಓದಿ ಹತ್ತು ನಿಮಿಷದ ಬ್ರೇಕ್ ತಗೊಳ್ಬೇಕು. ಈ ಬ್ರೇಕ್ ನಲ್ಲಿ ಬ್ರೇನ್ ರೀಚಾರ್ಜ್ ಆಗುತ್ತೆ ಮತ್ತೆ ಇದರ ಎಫಿಷಿಯನ್ಸಿ ಹಂಡ್ರೆಡ್ ಪರ್ಸೆಂಟ್ ಚಾರ್ಜ್ ಆಗುತ್ತೆ. ಈ ಸ್ಟಡಿ ಬ್ರೇಕ್ ಸ್ಟಡಿ ಬ್ರೇಕ್ ನ ಪ್ಯಾಟರ್ನ್ ಯೂಸ್ ಮಾಡಿ ಸ್ಟಡಿ ಮಾಡಿದ ನಂತರ ಆರು ಗಂಟೆ ಒಳಗೆ ಐದು ಗಂಟೆ ಮೂವತ್ತು ನಿಮಿಷದ ಎಫೆಕ್ಟಿವ್ ಸ್ಟಡಿ ಆಗುತ್ತೆ. ಆದ್ರೆ ಸಮಸ್ಯೆ ಇರೋದು ಇಲ್ಲೇ. ಹತ್ತು ಜನ ಸ್ಟೂಡೆಂಟ್ಸ್ ಗಳಲ್ಲಿ ಕೇವಲ ಒಂದೆರಡು ಸ್ಟೂಡೆಂಟ್ಸ್ ಗಳೇ ಈ ಟೆಕ್ನಿಕ್ ಅನ್ನ ಸರಿಯಾಗಿ ಉಪಯೋಗ ಮಾಡ್ತಾರೆ. ಏಕೆಂದ್ರೆ ಕೆಲವೊಬ್ರು ಐದು ನಿಮಿಷದ ಬ್ರೇಕ್ ನಲ್ಲಿ ಇಂತಹ ಚಟುವಟಿಕೆ ಮಾಡಲು ಪ್ರಾರಂಭ ಮಾಡ್ತಾರೆ. ಇದರಿಂದ ಅವರ ಐದು ನಿಮಿಷದ ಬ್ರೇಕ್ ಐದು ಗಂಟೆನಲ್ಲಿ ಕನ್ವರ್ಟ್ ಆಗುತ್ತೆ ಮತ್ತೆ ಅವರ ಪೂರ್ತಿ ದಿನ ವ್ಯರ್ಥ ಆಗುತ್ತೆ. ಅದಕ್ಕೆ ಬ್ರೇಕ್ ನಲ್ಲಿ ಮನಸ್ಸಿಗೆ ಬೇಗ ತೃಪ್ತಿ ಸಿಗುವ ಕೆಲಸ ಮಾಡಬೇಡಿ. ಉದಾಹರಣೆಗೆ ಫೋನ್ ಉಪಯೋಗಿಸೋದು, ಗೆಳೆಯರಿಗೆ ಕಾಲ್ ಮಾಡಿ ಮಾತಾಡೋದು ಅಥವಾ ಬೇರೆ ಯಾವುದೇ ಇಂತಹ ಚಟುವಟಿಕೆ ಮಾಡಬೇಡಿ. ಅದರಿಂದ ನಿಮ್ಮ ಮೈಂಡ್ ವಿಚಲಿತಗೊಳ್ಳುತ್ತೆ. ಬದಲಾಗಿ ಈ ಐದು ನಿಮಿಷದ ಬ್ರೇಕ್ ನಲ್ಲಿ ದೇಹವನ್ನು ಹಿಗ್ಗಿಸಿ ನೀರು ಕುಡಿಯಿರಿ ಅಥವಾ ಸ್ವಲ್ಪ ವಾಕ್ ಮಾಡಿ. ಇದರಿಂದ ಮೈಂಡ್ ಸ್ವಲ್ಪ ಫ್ರೆಶ್ ಆಗುತ್ತೆ. ಯಾವತ್ತಾದ್ರೂ ನಿಮ್ಮ ಜೊತೆಗೂ ಈ ತರ ಆಗಿದೆಯಾ? ನೀವು ಓದ್ಬೇಕು ಅಂತೀರಾ, ಆದ್ರೆ ಓದುವ ಮನಸ್ಸೇ ಆಗೋದಿಲ್ಲ. ಈ ತರ ಯಾಕಾಗತ್ತೆ ಅಂದ್ರೆ ನೀವು ದಿನವನ್ನೇ ತಪ್ಪಾಗಿ ಪ್ಲಾನ್ ಮಾಡಿರ್ತೀರಾ ಅಥವಾ ಪ್ಲಾನೇ ಮಾಡಿರೋದಿಲ್ಲ. ನೋಡಿ, ನೀವು ನಿಮ್ಮ ದಿನವನ್ನು ಸರಿಯಾಗಿ ಪ್ಲಾನ್ ಮಾಡಲಿಲ್ಲ ಅಂದ್ರೆ ಕಳೆದ ಟೆಕ್ನಿಕ್ ಯೂಸ್ ಮಾಡೋದು ವ್ಯರ್ಥ ಆಗಿರುತ್ತೆ. ಉದಾಹರಣೆಗೆ ಸ್ಟೂಡೆಂಟ್ ಎ ಮತ್ತೆ ಸ್ಟೂಡೆಂಟ್ ಬಿ ಇವರಿಬ್ಬರು ಪೊಮೊಡೋರೋ ಟೆಕ್ನಿಕ್ ಅನ್ನ ಉಪಯೋಗ ಮಾಡ್ತಾರೆ ಅನ್ಕೊಳ್ಳಿ. ಆದ್ರೆ ವ್ಯತ್ಯಾಸ ಇಷ್ಟೇ, ಸ್ಟೂಡೆಂಟ್ ಎ ಬೆಳಿಗ್ಗೆ ಎದ್ದ ತಕ್ಷಣ ಫೋನ್ ಹಿಡಿತಾನೆ, ಗೇಮ್ಸ್ ಆಡ್ತಾನೆ, ಅರ್ಧ ದಿನ ವ್ಯರ್ಥ ಆದ್ಮೇಲೆ ಸ್ಟಡಿ ಮಾಡಲು ಪ್ರಾರಂಭ ಮಾಡ್ತಾನೆ. ಅದೇ ಸ್ಟೂಡೆಂಟ್ ಬಿ ಮೊದಲು ಸ್ಟಡಿ ಮಾಡ್ತಾನೆ, ಆಮೇಲೆ ತನ್ನ ಟಾಸ್ಕ್ ಕಂಪ್ಲೀಟ್ ಆದ ನಂತರ ಆಸ್ ಎ ರಿವಾರ್ಡ್ ಫೋನ್ ಉಪಯೋಗ ಮಾಡ್ತಾನೆ. ಇವಾಗ ಹೇಳಿ, ಯಾರ ಅಂಕ ಜಾಸ್ತಿ ಬರೋದು? ಹೌದು, ಸ್ಟೂಡೆಂಟ್ ಬಿದೆ ಅಂಕ ಜಾಸ್ತಿ ಬರೋದು. ಏಕೆಂದ್ರೆ ಸ್ಟೂಡೆಂಟ್ ಎ ಮೊದಲಿಗೆ ತನ್ನ ಮೈಂಡ್ ಅನ್ನ ಡೊಪಾಮಿನ್ ನಿಂದ ಓವರ್ ಸ್ಟಿಮ್ಯುಲೇಟೆಡ್ ಮಾಡಿಕೊಂಡು ಇರ್ತಾನೆ. ಇದರಿಂದ ನಂತರ ಅವನಿಗೆ ಓದುವ ಮನಸ್ಸು ಆಗೋದಿಲ್ಲ ಮತ್ತೆ ಫೋಕಸ್ ಮಾಡಲು ಆಗೋದಿಲ್ಲ. ನೋಡಿ, ನೀವು ನಿಮ್ಮ ದಿನವನ್ನು ಹೇಗೆ ಪ್ರಾರಂಭ ಮಾಡ್ತೀರಾ ಅನ್ನೋದು ನಿಮ್ಮ ಪೂರ್ತಿ ದಿನವನ್ನು ನಿರ್ಧಾರ ಮಾಡುತ್ತೆ. ಉದಾಹರಣೆಗೆ, ಬೆಳಗ್ಗೆ ಎದ್ದ ತಕ್ಷಣ ನೀವು ಮೈಂಡ್ಗೆ ಬೇಗ ತೃಪ್ತಿ ಸಿಗುವ ಕೆಲಸದಿಂದ ಪ್ರಾರಂಭ ಮಾಡಿದ್ರೆ ದಿನವಿಡೀ ನಿಮ್ಮ ಮೈಂಡ್ ಅದನ್ನೇ ಮಾಡು ಅನ್ನತ್ತೆ. ಆಗ ಬೇರೆ ಕೆಲಸ ಮಾಡುವುದು ನಿಮಗೆ ಬೋರಿಂಗ್ ಅನ್ಸುತ್ತೆ. ಅದಕ್ಕೆ ನೀವು ನಿಮ್ಮ ದಿನವನ್ನು ಪ್ರೊಡಕ್ಟಿವ್ ಕೆಲಸಗಳಿಂದ ಪ್ರಾರಂಭ ಮಾಡಿ. ಉದಾಹರಣೆಗೆ, ನಿಮ್ಮ ಹೋಮ್ ವರ್ಕ್ ಕಂಪ್ಲೀಟ್ ಮಾಡಿ, ಯಾವುದಾದರೂ ಅಸೈನ್ಮೆಂಟ್ ಕಂಪ್ಲೀಟ್ ಮಾಡಿ ಅಥವಾ ಇಂಪಾರ್ಟೆಂಟ್ ವಿಷಯವನ್ನು ಓದಿ. ಆಥರ್ ಜೇಮ್ಸ್ ಕ್ಲಿಯರ್ ತಮ್ಮ ಪುಸ್ತಕ ಅಟಾಮಿಕ್ ಹ್ಯಾಬಿಟ್ಸ್ ನಲ್ಲಿ ಹೇಳ್ತಾರೆ, environment is one of most important thing. ಏಕೆಂದ್ರೆ ಇದು ನಿಮ್ಮ ಹ್ಯಾಬಿಟ್ಸ್ ಅನ್ನ ಇನ್ಫ್ಲೂಯೆನ್ಸ್ ಮಾಡುತ್ತೆ. ನೀವು ಎಷ್ಟು ಎಫೆಕ್ಟಿವ್ಲಿ ಸ್ಟಡಿ ಮಾಡ್ತೀರಾ ಅನ್ನೋದು ಈ ಮಾತಿನ ಮೇಲೆ ನಿರ್ಧಾರ ಆಗುತ್ತೆ, ನಿಮ್ಮ ಸ್ಟಡಿ ಮಾಡುವ ಎನ್ವೈರ್ಮೆಂಟ್ ಹೇಗಿದೆ ಅನ್ನೋದು. ಉದಾಹರಣೆಗೆ, ಅಡುಗೆ ಮನೆಯಲ್ಲಿ ಹೋದಾಗ ಏನಾದರೂ ತಿನ್ನಬೇಕು ಅನ್ಸುತ್ತೆ, ಬೆಡ್ ಮೇಲೆ ಕುಳಿತಾಗ ನಿದ್ದೆ ಮಾಡಬೇಕು ಅನ್ಸುತ್ತೆ, ಪಾರ್ಟಿಗಳಲ್ಲಿ ಹೋದಾಗ ಡ್ಯಾನ್ಸ್ ಆಡಬೇಕು ಅನ್ಸುತ್ತೆ. ಅದೇ ತರ ಲೈಬ್ರರಿ ಒಳಗೆ ಹೋದಾಗ ಇಲ್ಲ ಸ್ಟಡಿ ಟೇಬಲ್ ಮೇಲೆ ಕುಳಿತಾಗ ಓದಬೇಕು ಅನ್ಸುತ್ತೆ. ನಮ್ಮ ಸಬ್ ಕಾನ್ಶಿಯಸ್ ಬ್ರೈನ್ ಎನ್ವೈರ್ಮೆಂಟ್ ನಿಂದ ಸೂಚನೆ ತಗೊಳ್ಳುತ್ತೆ ಮತ್ತೆ ಈ ಸೂಚನೆಗಳಿಂದ ಯಾವುದೇ ಒಂದು ಅಭ್ಯಾಸ ಟ್ರಿಗರ್ ಆಗುತ್ತೆ. ಅದಕ್ಕೆ ನೀವು ನಿಮ್ಮ ಬ್ರೈನ್ಗೆ ಟ್ರೈನ್ ಮಾಡಬೇಕು. ಓದುವಾಗ ಸ್ಟಡಿ ಟೇಬಲ್ ಮೇಲೆ ಕುಳಿತು ಸ್ಟಡಿ ಮಾಡಿ. ಇಲ್ಲಿ ಹೇಳುವ ಅರ್ಥ ಇಷ್ಟೇ, ಓದುವಾಗ ನಿಮ್ಮ ಅಕ್ಕಪಕ್ಕ ಪುಸ್ತಕಗಳು ಇರಬೇಕು, ಇಲ್ಲ ಒಂದು ಸಪರೇಟ್ ರೂಮ್ ಇದ್ರೆ ಒಳ್ಳೆಯದು, ಇಲ್ಲ ಆದಷ್ಟು ನಿಮ್ಮ ಎನ್ವೈರ್ಮೆಂಟ್ ಸ್ಟಡಿ ಟೇಬಲ್ ತರ ಇರಬೇಕು. ಆದರೆ ಅಲ್ಲೇ ಊಟ ಮಾಡೋದು ಅಥವಾ ಅಲ್ಲೇ ಫೋನ್ ಉಪಯೋಗ ಮಾಡುವುದು ಎಲ್ಲ ಮಾಡಬಾರ್ದು. ಕೆಲವೊಮ್ಮೆ ಕೆಲವೊಂದು ಕಾನ್ಸೆಪ್ಟ್ ನಮಗೆ ಅನೇಕ ವರ್ಷ ನೆನಪಿನಲ್ಲಿ ಇರುತ್ತೆ, ಆದರೆ ಕೆಲವೊಂದು ವಿಷಯಗಳು ಎಷ್ಟೇ ನೆನಪಿಸಿಕೊಂಡ್ರೂ ನೆನಪಿನಲ್ಲಿ ಉಳಿಯೋದಿಲ್ಲ. ನೋಡಿ, ಯಾವುದೇ ಒಂದು ಮಾಹಿತಿಯನ್ನ ನೆನಪಿನಲ್ಲಿ ಇಟ್ಟುಕೊಳ್ಳಲು ಎಲ್ಲಕ್ಕಿಂತ ಮೊದಲು ನಮಗೆ ಈ ವಿಷಯ ಗೊತ್ತಿರಬೇಕು, ಆ ಮಾಹಿತಿ ಫ್ಯಾಕ್ಟ್ ಆಗಿದೆಯಾ ಇಲ್ಲ ಕಾನ್ಸೆಪ್ಟ್ ಆಗಿದೆಯಾ ಅನ್ನೋದು. ಉದಾಹರಣೆಗೆ, ನಾ ನಿಮಗೆ ವರ್ಲ್ಡ್ ವಾರ್ ಟೂ ಯಾವಾಗ ನಡೆಯಿತು ಅಂತ ಪ್ರಶ್ನೆ ಕೇಳಿದ್ದಾಗ ಕೆಲವೊಬ್ಬರಿಗೆ ಉತ್ತರ ಗೊತ್ತಿರುತ್ತೆ, ಕೆಲವೊಬ್ಬರಿಗೆ ಗೊತ್ತಿರೋದಿಲ್ಲ. ಏಕೆಂದ್ರೆ ಇದೊಂದು ಫ್ಯಾಕ್ಟ್ ಆಗಿದೆ. ಒಂದ್ ವೇಳೆ ನಿಮಗೆ ಪೂರ್ತಿ ಕಾನ್ಸೆಪ್ಟ್ ಗೊತ್ತಿದ್ರೆ, ಉದಾಹರಣೆಗೆ ವರ್ಲ್ಡ್ ವಾರ್ ಟೂ ಹೇಗೆ ನಡೆಯಿತು, ಯಾಕೆ ನಡೆಯಿತು ಮತ್ತೆ ಯಾರು ಪ್ರಾರಂಭ ಮಾಡಿದ್ರು ಅನ್ನೋದು ಗೊತ್ತಿದ್ರೆ ಫ್ಯಾಕ್ಟ್ ಕೂಡ ಈಸಿಲಿ ನೆನಪಿನಲ್ಲಿ ಇರುತ್ತೆ. ಉದಾಹರಣೆಗೆ, ವರ್ಲ್ಡ್ ವಾರ್ ಒನ್ ಮುಕ್ತಾಯ ಆದ್ಮೇಲೆ ಹತ್ತೊಂಬತ್ ನೂರ ಹತ್ತೊಂಬತ್ತರಲ್ಲಿ ಟ್ರೀಟಿ ಆಫ್ ವರ್ಸಲೈಸ್ ಸೈನ್ ಆಗುತ್ತೆ. ಈ ಟ್ರೀಟಿಯಲ್ಲಿ ಜರ್ಮನಿ ಮೇಲೆ ತುಂಬಾ ನಿರ್ಬಂಧನೆ ಹೇರಿದ್ರು. ಇದರಿಂದ ಅವರ ಪೂರ್ತಿ ಎಕನಾಮಿ ನೆಲ ಕಚ್ಚಿತು. ಮತ್ತೆ ಒಬ್ಬ ಸರ್ವಾಧಿಕಾರಿ ತನ್ನ ದೇಶವನ್ನು ಬಲಪಡಿಸುವ ಜವಾಬ್ದಾರಿ ತಗೊಂಡ. ಆದರೆ ಹಿಟ್ಲರ್ ಆ ನಿರ್ಧಾರ ತಗೊಂಡಿದ್ದ ಯಾರು ಯೋಚನೆ ಸಹ ಮಾಡಿರಲಿಲ್ಲ. ಹಿಟ್ಲರ್ ಪೋಲೆಂಡ್ ಮೇಲೆ ಆಕ್ರಮಣ ಮಾಡಿದ ಮತ್ತೆ ಇದೇ ವರ್ಲ್ಡ್ ವಾರ್ ಟೂಗೆ ಕಾರಣವಾಯಿತು. ಮತ್ತೆ ಹತ್ತೊಂಬತ್ ನೂರ ಮೂವತ್ತೊಂಬತ್ತರಲ್ಲಿ ವರ್ಲ್ಡ್ ವಾರ್ ಟೂ ಪ್ರಾರಂಭ ಆಯಿತು ಮತ್ತೆ ಹತ್ತೊಂಬತ್ ನೂರ ನಲವತ್ತೈದರಲ್ಲಿ ಅಂತ್ಯಗೊಂಡಿತು. ಈಗ ನಿಮಗೆ ಕಾನ್ಸೆಪ್ಟ್ ಅರ್ಥ ಆದ್ರೆ ಯಾವಾಗ ಮತ್ತೆ ಹೇಗೆ ಪ್ರಾರಂಭ ಆಯಿತು ಅನ್ನೋದು, ಆಗ ನಿಮಗೆ ಹತ್ತೊಂಬತ್ ನೂರ ಮೂವತ್ತೊಂಬತ್ತು ಹಂಡ್ರೆಡ್ ಪರ್ಸೆಂಟ್ ನೆನಪಿನಲ್ಲಿ ಉಳಿಯುತ್ತೆ. ಅದಕ್ಕೆ ಯಾವುದೇ ಒಂದು ವಿಷಯವನ್ನು ಅರ್ಥ ಮಾಡಿಕೊಳ್ಳೋದಕ್ಕಿಂತ ಮುಂಚೆ ಅದರ ಕಾನ್ಸೆಪ್ಟ್ಸ್ ಅನ್ನ ಅರ್ಥ ಮಾಡಿಕೊಳ್ಳಿ.
ಯಾವುದೇ ಒಂದು ಇನ್ಫಾರ್ಮೇಶನ್ ಅನ್ನ ನೆನಪಿನಲ್ಲಿ ಇಟ್ಟುಕೊಳ್ಳಲು ರೀಕಲೆಕ್ಷನ್ ಇಂಪಾರ್ಟೆಂಟ್ ಆಗಿರುತ್ತೆ. ನೋಡಿ, ರೀಕಲೆಕ್ಷನ್ ಇಂದ ನಿಮ್ಮ ಮೈಂಡ್ಗೆ ಈ ವಿಷಯ ನೆನಪಿನಲ್ಲಿ ಇದೆ ಅಂತ ಅನ್ಸುತ್ತೆ, ಆದರೆ ಅದು ನಿಜವಾಗ್ಲೂ ನೆನಪಿನಲ್ಲಿ ಇರೋದಿಲ್ಲ. ಈಗ ನೀವು ಯಾವುದೇ ಒಂದು ಲೆಕ್ಚರ್ ಅನ್ನ ಓದುವಾಗ, ಅದನ್ನ ಕೇಳುವಾಗ ಅಥವಾ ಪುಸ್ತಕದಲ್ಲಿ ಇರೋದನ್ನ ಓದುವಾಗ ನೀವು ಇನ್ಫಾರ್ಮೇಶನ್ ಅನ್ನ ಕೇವಲ ರಿಕಗ್ನೈಸ್ ಮಾಡ್ತೀರಾ, ಅಂದ್ರೆ ಗುರುತಿಸ್ತೀರಾ. ಮತ್ತೆ ಪುಸ್ತಕ ಓಪನ್ ಮಾಡಿ ರಿವಿಷನ್ ಮಾಡಲು ಪ್ರಾರಂಭ ಮಾಡಿದಾಗ ಈ ತರ ಅನ್ಸುತ್ತೆ, ಇದೆಲ್ಲವೂ ನನಗೆ ಬರುತ್ತೆ ಮತ್ತೆ ಇದು ಕೂಡ ಬರುತ್ತೆ ಅಂತ ಅನ್ಸುತ್ತೆ. ಆದರೆ ಪುಸ್ತಕ ಮುಚ್ಚಿದಾಗ ಬ್ಲ್ಯಾಂಕ್, ಏನು ನೆನಪಿನಲ್ಲಿ ಇರೋದಿಲ್ಲ. ಈ ತರ ಯಾಕಾಗತ್ತೆ ಅಂದ್ರೆ ನಿಮ್ಮ ಮೈಂಡ್ ಆ ಇನ್ಫಾರ್ಮೇಶನ್ ಅನ್ನ ನೋಡಿದ ತಕ್ಷಣ ರಿಕಗ್ನೈಸ್ ಮಾಡುತ್ತೆ, ಹಾ ಇದನ್ನ ನಾ ಮುಂಚೆನೆ ಓದಿದ್ದೇನೆ ಅಂತ ಅನಿಸುತ್ತೆ. ಆದರೆ ಮೈಂಡ್ ಒಳಗೆ ಏನು ಸ್ಟೋರ್ ಆಗಿರೋದಿಲ್ಲ. ನೋಡಿ, ಲಾಂಗ್ ಟರ್ಮ್ ಮೆಮೊರಿ ಒಳಗೆ ಇನ್ಫಾರ್ಮೇಶನ್ ಅನ್ನ ಸ್ಟೋರ್ ಮಾಡಿಕೊಳ್ಳಲು ರಿಕಗ್ನೈಸ್ ಮಾಡೋ ಬದಲು ರೀಕಲೆಕ್ಷನ್ ಮಾಡಬೇಕು. ಅದು ಹೇಗೆ ಅಂದ್ರೆ ನೆಕ್ಸ್ಟ್ ಸ್ಟೆಪ್ ಫಾಲೋ ಮಾಡಿ. ಯಾವುದೇ ಒಂದು ವಿಷಯವನ್ನು ನೆನಪಿನಲ್ಲಿ ಇಟ್ಟುಕೊಳ್ಳಲು ಒಂದೇ ಮಾರ್ಗದ ಬಗ್ಗೆ ಹೇಳಲಾಗುತ್ತೆ, ಅದುವೇ ರೂಟ್ ಮೆಮೊರೈಸೇಷನ್, ಅಂದ್ರೆ ಕಂಠಪಾಠ ಮಾಡೋದು. ಆದರೆ ಇದು ಎಫೆಕ್ಟಿವ್ ಆಗಿಲ್ಲ. ನೋಡಿ, ಓದಿದ್ದು ಜಾಸ್ತಿ ಸಮಯದವರೆಗೆ ನೆನಪಿನಲ್ಲಿ ಇರಬೇಕು ಅಂದ್ರೆ ಆಕ್ಟಿವ್ ರೀಕಾಲ್ ಮೆಥಡ್ ಎಲ್ಲಕ್ಕಿಂತ ಎಫೆಕ್ಟಿವ್ ಮೆಥಡ್ ಆಗಿದೆ. ಆಕ್ಟಿವ್ ರೀಕಾಲ್ ನಲ್ಲಿ ನಾವು ಇನ್ಫಾರ್ಮೇಶನ್ ಅನ್ನ ರಿಕಗ್ನೈಸ್ ಅಲ್ಲ, ಬದಲಾಗಿ ಬ್ರೈನ್ ನಿಂದ ರಿಟ್ರೀವ್ ಅಂದ್ರೆ ರೀಕಲೆಕ್ಟ್ ಮಾಡಬೇಕು. ಅಂದ್ರೆ ಯಾವುದೇ ಒಂದು ವಿಷಯವನ್ನು ಓದಿದ ನಂತರ ಮೈಂಡ್ ಒಳಗೆ ನೆನಪು ಮಾಡಿಕೊಳ್ಳಬೇಕು. ನೀವು ಪೂರ್ತಿ ದಿನ ಏನೆಲ್ಲ ಓದಿದಿರಾ ಅನ್ನೋದು ಮತ್ತೆ ಇದನ್ನ ರಿವಿಷನ್ ಮಾಡುವಾಗ ಮತ್ತೆ ಲೆಕ್ಚರ್ ಕೇಳುವಾಗ ಕೂಡ ಪದೇ ಪದೇ ಮೈಂಡ್ ಒಳಗೆ ಎಲ್ಲವೂ ನೆನಪಿಸಿಕೊಳ್ಳಿ. ಈ ತರ ನೀವು ಮಾಡಿದ್ರೆ ಹಂಡ್ರೆಡ್ ಪರ್ಸೆಂಟ್ ಆ ವಿಷಯ ನಿಮಗೆ ಎಕ್ಸಾಮ್ಸ್ ನಲ್ಲೂ ನೆನಪಿನಲ್ಲಿ ಇರುತ್ತೆ. ಏಕೆಂದ್ರೆ ನಾವು ಎಕ್ಸಾಮ್ಸ್ ನಲ್ಲಿ ಪುಸ್ತಕ ನೋಡಿ ಉತ್ತರ ಬರೆಯೋದಿಲ್ಲ, ಬದಲಾಗಿ ಮೈಂಡ್ ನಿಂದ ವಿಷಯವನ್ನು ರಿಟ್ರೀವ್ ಮಾಡುತ್ತೇವೆ. ಅದಕ್ಕೆ ಪಾಠ ಕೇಳುವಾಗ ಕೇವಲ ಅದರ ಮೇಲೆಯೇ ನಿಮ್ಮ ಗಮನ ಇರಬೇಕು, ಅಥವಾ ಮನೆಯಲ್ಲಿ ಕೂತ್ಕೊಂಡು ಓದುವಾಗ ಕೇವಲ ಅದರ ಮೇಲೆಯೇ ನಿಮ್ಮ ಗಮನ ಇರಬೇಕು. ಆಗ ನಿಮಗೆ ಎಲ್ಲವೂ ನೆನಪಿನಲ್ಲಿ ಇರುತ್ತೆ. ಉದಾಹರಣೆಗೆ ನೀವು ಎಲ್ಲ ಸ್ಟಡಿ ಟೆಕ್ನಿಕ್ಗಳನ್ನ ಉಪಯೋಗ ಮಾಡಿ ಸ್ಟಡಿ ಮಾಡಿದ್ದೀರಾ ಅನ್ಕೊಳ್ಳಿ, ಆದರೆ ಇದೆಲ್ಲವೂ ವ್ಯರ್ಥ ಆಗುತ್ತೆ ಒಂದ್ ವೇಳೆ ನಿಮ್ಮ ನಿದ್ದೆ ಸರಿಯಾಗಿ ಇರಲಿಲ್ಲ ಅಂದ್ರೆ. ಅನೇಕ ಜನ ವಿದ್ಯಾರ್ಥಿಗಳು ನಿದ್ದೆಯನ್ನ ಅಂಡರ್ ಎಸ್ಟಿಮೇಟ್ ಮಾಡ್ತಾರೆ, ಆದರೆ ನಿದ್ದೆ ತುಂಬಾ ದೊಡ್ಡ ಫ್ಯಾಕ್ಟರ್ ಆಗಿದೆ. ಇದರಿಂದ ಯಾವುದೇ ಇನ್ಫಾರ್ಮೇಶನ್ ಅನ್ನ ಪರ್ಮನೆಂಟ್ ಮೆಮೊರಿ ಒಳಗೆ ಸ್ಟೋರ್ ಆಗುತ್ತೆ. ಉದಾಹರಣೆಗೆ ನೀವು ಇವತ್ತು ಒಂದು ಚಾಪ್ಟರ್ ಓದಿದ್ರೆ ಅದು ಹೋಗುತ್ತೆ ಟ್ರಾನ್ಸಿಟರಿ ಲಾಂಗ್ ಟರ್ಮ್ ಮೆಮೊರಿ ಒಳಗೆ, ಮತ್ತೆ ಈ ಇನ್ಫಾರ್ಮೇಶನ್ ಬ್ರೈನ್ ನ ಪರ್ಮನೆಂಟ್ ಮೆಮೊರಿ ಒಳಗೆ ಆವಾಗಲೇ ಸ್ಟೋರ್ ಆಗುತ್ತೆ ಯಾವಾಗ ನೀವು ಏಳರಿಂದ ಎಂಟು ಗಂಟೆಯ ಒಳ್ಳೆಯ ನಿದ್ದೆ ಮಾಡ್ತೀರಾ. ಏಕೆಂದ್ರೆ ಇನ್ಫಾರ್ಮೇಶನ್ ಪರ್ಮನೆಂಟ್ ಮೆಮೊರಿ ಒಳಗೆ ಸ್ಟೋರ್ ಆಗುವ ಪ್ರೋಸೆಸ್ ಡಿಪೆಂಡ್ ಆಗಿರುತ್ತೆ ರ್ಯಾಪಿಡ್ I movement sleep ಮೇಲೆ. ನಾವು ಮಲ್ಕೊಂಡು ಒಂದು ಗಂಟೆ ಮೂವತ್ತು ನಿಮಿಷ ಆದ್ಮೇಲೆ ಇದು ಪ್ರಾರಂಭ ಆಗುತ್ತೆ. ಅದಕ್ಕೆ ಒಳ್ಳೆಯ ಸ್ಟಡಿ ಮಾಡುವುದರ ಜೊತೆಗೆ ಒಳ್ಳೆಯ ನಿದ್ದೆ ಕೂಡ ಇಂಪಾರ್ಟೆಂಟ್ ಆಗಿರುತ್ತೆ. ಇದು ಕೇವಲ ಓದಲು ಸಹಾಯ ಮಾಡೋದಿಲ್ಲ, ಬದಲಾಗಿ ಇಡೀ ದಿನ ನಿಮಗೆ ಸುಸ್ತು ಸೋಮಾರಿತನ ಕಾಡೋದಿಲ್ಲ, ದಿನವಿಡೀ ನಿಮ್ಮನ್ನ ಆಕ್ಟಿವ್ ಆಗಿ ಇಡುತ್ತೆ. ಕಾನ್ಸೆಪ್ಟ್ಗಳನ್ನು ಅರ್ಥ ಮಾಡಿಕೊಳ್ಳೋದು ಇಂಪಾರ್ಟೆಂಟ್ ಆಗಿದೆ ಅನ್ನೋದು ನಮಗೆ ಗೊತ್ತಾಯಿತು. ಆದರೆ ಕಾನ್ಸೆಪ್ಟ್ಗಳನ್ನು ಬೇಗ ಹೇಗೆ ಅರ್ಥ ಮಾಡಿಕೊಳ್ಳಬೇಕು ಅನ್ನೋದು ಗೊತ್ತಿಲ್ಲ. ಅದಕ್ಕೆ ಕಾನ್ಸೆಪ್ಟ್ಗಳನ್ನ ಈಸಿಲಿ ಅರ್ಥ ಮಾಡಿಕೊಳ್ಳಲು ನೀವು ಫೈನ್ಮನ್ ಟೆಕ್ನಿಕ್ ಅನ್ನ ಉಪಯೋಗ ಮಾಡಬೇಕು. ಅಂದ್ರೆ ನೀವು ಏನೆಲ್ಲ ಓದಿದ್ದೀರಾ ಅದನ್ನ ಬೇರೆಯವರಿಗೆ ಹೇಳಬೇಕು, ಮತ್ತೆ ಅವರಿಗೆ ಅದು ಅರ್ಥ ಆಗುವ ಹಾಗೆ ಹೇಳಬೇಕು. ಏಕೆಂದ್ರೆ ನೀವು ಯಾವುದೇ ಒಂದು ವಿಷಯ ಆವಾಗಲೇ ಬೇರೆಯವರಿಗೆ ಹೇಳಲು ಸಾಧ್ಯ, ಆ ವಿಷಯ ನಿಮಗೆ ಹಂಡ್ರೆಡ್ ಪರ್ಸೆಂಟ್ ಕ್ಲಿಯರ್ ಆಗಿ ಅರ್ಥ ಆದಾಗ. ಮತ್ತೆ ಯಾವುದೇ ಒಂದು ಪಾಯಿಂಟ್ ನಿಮಗೆ ಹೇಳಲು ಆಗಲಿಲ್ಲ ಅಂದ್ರೆ ಅರ್ಥ ಮಾಡಿಕೊಳ್ಳಿ, ನಿಮಗೆ ಇನ್ನೂ ಆ ವಿಷಯ ಸರಿಯಾಗಿ ಅರ್ಥ ಆಗಿಲ್ಲ ಎಂದು. ನೋಡಿ, ಯಾವುದೇ ಒಂದು ವಿಷಯ ಬೇರೆಯವರಿಗೆ ಕಲಿಸುವಾಗ ನೀವು ಕೂಡ ಆಕ್ಟಿವ್ ಲರ್ನಿಂಗ್ ಮಾಡ್ತಾ ಇರ್ತೀರಾ. ಒಂದ್ ವೇಳೆ ಬೇರೆಯವರಿಗೆ ಹೇಳಲು ಆಗಲಿಲ್ಲ ಅಂದ್ರೆ ಮೊದಲು ತಮ್ಮನ್ನ ತಮಗೆ ಹೇಳಿ, ತಮ್ಮ ಜೊತೆಗೆ ತಾವೇ ಮಾತಾಡಿ. ಇದರಿಂದ ಮೈಂಡ್ ಒಳಗೆ ಆ ಇನ್ಫಾರ್ಮೇಶನ್ ಸ್ಟೋರ್ ಆಗ್ತಾ ಇರುತ್ತೆ, ಜೊತೆಗೆ ಮೈಂಡ್ ಆಕ್ಟಿವ್ ಆಗಿ ಅದನ್ನ ಕಲಿತಾ ಇರುತ್ತೆ. ಅದಕ್ಕೆ ನಾವು ಬೇರೆಯವರಿಗೆ ಹೇಳಿರುವ ಮಾತು ಕೆಲವೊಮ್ಮೆ ಜಾಸ್ತಿ ಸಮಯದವರೆಗೆ ನೆನಪಿನಲ್ಲಿ ಇರುತ್ತೆ. ಅದಕ್ಕೆ ಈ ಮೇಲೆ ಹೇಳಿರುವ ಎಲ್ಲಾ ಟೆಕ್ನಿಕ್ಗಳನ್ನ ಉಪಯೋಗ ಮಾಡಿ ಎಕ್ಸಾಮ್ಸ್ ನಲ್ಲಿ ಒಳ್ಳೆಯ ಸ್ಕೋರ್ ಮಾಡ್ತೀರಾ. ಹಾಗಿದ್ರೆ ಈ ವಿಡಿಯೋ ಇಲ್ಲಿಗೆ ಮುಕ್ತಾಯ ಆಗುತ್ತೆ. ಈ ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ಏನೇ ಇದ್ರೂ ಕಮೆಂಟ್ಸ್ ಮೂಲಕ ತಿಳಿಸಿ. ಹಾಗೆ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಇನ್ಸ್ಟಾ ಪೇಜ್ ಅನ್ನ ಫಾಲೋ ಮಾಡಿ. ಬಾಯ್ ಬಾಯ್.